One start.
Hi, hello, welcome back to Vidhya Shree's vlog. So ಇವತ್ತು ಸಂಡೇ ಆಗಿರುತ್ತೆ and a very special day ನಮ್ಮ ಫ್ಯಾಮಿಲಿಗೆ. ಸೊ ಇವತ್ತು ಬೆಳಗ್ಗೆಯಿಂದನೇ ಲಾಗ್ನ ಶುರು ಮಾಡ್ತಾ ಇದ್ದೀನಿ. And new family member is adding to our life. ಎಷ್ಟೋ ದಿನದ ಕನಸು ನಮ್ಗಳಿಗೆ. ಹಾಂ, yes, new family member add ಆಗ್ತಾ ಇದೆ. ಏನು ಅಂತ ಈ ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ, ಗೊತ್ತಾಗುತ್ತೆ ನಿಮಗೂ ಕೂಡ. ಎಸ್, ಎಷ್ಟೊಂದು ದಿನದ ಕನಸು, ನಮಗೆಲ್ಲ ತುಂಬ ಇಷ್ಟ ಆಯಿತು ನಾವೊಂದು ಕಾರ್ ವೆಹಿಕಲ್ ತಗೋಬೇಕು ಅಂತ. ಬಟ್ ನಮ್ಮ ಅಪ್ಪಂಗೇನೆ ಇಷ್ಟ ಇರಲಿಲ್ಲ, ಅದು ಯಾಕೋ ಗೊತ್ತಿಲ್ಲ. ಬೇರೆ ಎಲ್ಲನೂ ಇನ್ವೆಸ್ಟ್ ಮಾಡ್ತಿದ್ರು, ಬಟ್ ಕಾರಲ್ಲಿ ಮಾತ್ರ ಇನ್ವೆಸ್ಟ್ ಮಾಡ್ತಿರಲಿಲ್ಲ. ಬಟ್ ನಮ್ಮ ಅಪ್ಪನೇ ಫಸ್ಟ್ ಕಾರ್ ತೊಗೊಂಡಿದ್ದು. ಆ ಕಾಲದಲ್ಲಿ ಯಾವುದಿತ್ತು ಅಂದರೆ ಯಾವ ಏಯ್ಟ್ ಹಂಡ್ರೆಡ್ ಏನೋ ತೊಗೊಂಡಿದ್ರು. ಬಟ್ ಅದೇನಕ್ಕೋ ಸೇಲ್ ಮಾಡಿಬಿಟ್ರು. ಬಟ್ ಅದಾದ್ಮೇಲಿಂದ ಕಾರೇ ತೊಗೊಂಡಿರಲಿಲ್ಲ. ಎಷ್ಟು ಹಠ ಮಾಡಿ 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 ಈಗ ಫೈನಲಿ ಕಾರ್ ಬರ್ತಾ ಇದೆ ನಮ್ಮ ಮನೆಗೆ. ಎಸ್, ಯಾವ ಕಾರು ಏನು ಅಂತೆಲ್ಲ ನಿಮಗೆ ತೋರಿಸ್ತೀನಿ. So let's get started. ನಾನು, ಚಂದು ಅವರಿಬ್ಬರು ರೆಡಿ ಆಗಿದ್ದೀವಿ. ಅಲ್ಲಿಂದ ಮಮ್ಮಿ, ಅಪ್ಪ, ಮೋಹನ್ ಎಲ್ಲ ಬರ್ತಾ ಇದ್ದಾರೆ. ಸೊ ಹೊರಡೋಣ. ತುಂಬ ದಿನದ ಕನಸು ಈಗ ನೆರವೇರ್ತಿದೆ. ಆ್ಯಂಡ್ ಯಾವ ಕಾರು, ಯಾವ ಮಾಡೆಲು ಎಲ್ಲ ನಿಮಗೆ ಗೊತ್ತಾಗುತ್ತೆ. So let's get started the vlog. And ಇವತ್ತಿನ ಔಟ್ಫಿಟ್ ಬಂದು ಬ್ಲೂ ಜೀನ್ ಹಾಕಿದ್ದೀನಿ, ಬಟ್ ಇದೊಂಥರ ಜೀನ್ ಥರ ಕಾಣ್ತಾ ಇದೆ. ಬ್ಲೂ ಜೀನ್ ವಿತ್ ಇದನ್ನ ಏನಂತಾರೆ, ಯಾವುದು, yes, blue jean with white, so white ಮತ್ತು ಬ್ಲ್ಯಾಕ್ ಡಾಟ್ ಡಾಟ್ ಇರೋ ಅಂಥ ಒಂದು ಶರ್ಟ್ ಹಾಕಿದ್ದೀನಿ. ಸೊ ಹಾಫ್ ಸ್ಲೀವ್ದು. ಸೊ ನಿನ್ನೆ ನಾವು ಶಾಪಿಂಗ್ ಹೋಗಿದ್ವಲ್ಲ, ಚಂದು ಅವ್ರ ಬರ್ಡೇ ಶಾಪಿಂಗು. ಸೊ ಅದರಲ್ಲಿ ಆವಾಗ ನಾನು ಒಂದು ತೊಗೊಂಡು ಬಂದೆ, ಚೆನ್ನಾಗಿರುತ್ತೆ ಇರಲಿ ಅಂತ ಹೇಳ್ಬಿಟ್ಟು ಪ್ಯಾಂಟನೂನ್ಸಲ್ಲಿ. So how is it? And my sandals ಕಾಣಿಸ್ತೀಯಾ? ಕಾಣಿಸಲ್ಲ ಕಾಣಿಸಲ್ಲ. Yes, let's start the vlog. Kanti ಸ್ವೀಟ್ಸಿಗೆ ಬಂದಿದ್ವಿ, ಸ್ವೀಟ್ಸ್ ತೊಗೊಂಡು ಹೋಗೋಣ ಅಂತ ಹೇಳಿ. ಸೊ ಕಾಜು ಹೇಳದಾ?
Sweet sweet sweets. ಆಗಿದೆಯಾ? ಇಸ್ಕೊಂಬೋಗಿ ಹೋಗಿ. ತಿಂಡಿಗೆ ಬಂದಿದ್ದೀವಿ, ಹೊಟ್ಟೆ ಹಸಿತಾ ಇದೆ.
ತಿಂಡಿ ಮುಗಿಸ್ಕೊಂಡು ನಾವು ಬರೋಷ್ಟರಲ್ಲಿ ಅಮ್ಮ, ರೋಹಿತ, ಯೋಗಿತಾ, ಅಪ್ಪ, ರೆಡ್ಡಿ ಅಂಕಲ್ಲು, ಮೋಹನ್ನು ಎಲ್ಲರೂ ಬಂದ್ಬಿಟ್ಟಿದ್ರು. ಆ್ಯಂಡ್ ಮೋಹನ್ ಫ್ರೆಂಡ್ಸ್ ಕೂಡ ಬಂದಿದ್ದರು. And Rohitha, Yogita Saturday Sunday leave ಇತ್ತು ಅಂತ ಅಲ್ಲಿಗೆ ಹೋಗಿದ್ರು. ಸೊ ಹಾಗೆ ಅಲ್ಲೇ ಸ್ಟೇ ಆಗಿ ಇದಕ್ಕೆ ಬಂದಿದ್ರು. ಆ್ಯಂಡ್ ಇಲ್ಲಿ ನೋಡಿ, ಫೋಟೋ ಶೂಟ್ಸ್ ಎಲ್ಲ ನಡೀತಾ ಇದೆ.
ಅಲ್ಲಿದೆ ಕಾರ್. ರೆಡ್ಡಿ ಅಂಕಲ್ ಚೆಕ್ ಮಾಡ್ತಾ ಇದ್ದಾರೆ.
ಕಾರ್ ತೊಗೋಬೇಕಾದ್ರೆ ಪೇಪರ್ ವರ್ಕ್ಸ್ ಎಲ್ಲ ಇರುತ್ತಲ್ವ, ಸೊ ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಮೋಹನ್ಗೆ, ಅಪ್ಪಂಗೆ, ಎಲ್ಲರಿಗೂ. ಸೊ ಅದು ಒಂದಷ್ಟು ಸೈನ್ಸ್ ಎಲ್ಲ ಮಾಡಬೇಕಾಗಿತ್ತು, ಅದನ್ನು ಮಾಡ್ತಾಯಿದ್ರು. ಆ್ಯಂಡ್ ಹಾಗೆ ನಾವು ಕೂಡ ವೀಡಿಯೋ ಫೋಟೋ ತೆಗೆಯೋದಕ್ಕೆ ಬುಕ್ ಮಾಡಿದ್ವಿ.
ಅಲ್ಲಿ ನೋಡಲ್ಲ ನೀನು.
ಸೊ ಅವ್ರು ಕೂಡ ಹಂಗೆ ಫೋಟೋಸು ವೀಡಿಯೋಸ್ ಎಲ್ಲ ಕ್ಲಿಪ್ಪಿಂಗ್ಸ್ ತಗೋತಾಯಿದ್ರು. ಆ್ಯಂಡ್ ಒಂದಷ್ಟು ಫಾರ್ಮಾಲಿಟೀಸ್ನೆಲ್ಲ ಫಿನಿಶ್ ಮಾಡಿ ಕಾರ್ ತೊಗೊಳೋಷ್ಟೊತ್ತಿಗೆ ಎಷ್ಟೊತ್ತಾಯಿತು ಅಂತ ನಿಮಗೂ ಗೊತ್ತಾಗುತ್ತೆ ನೋಡಿ.
ಅಪ್ಪ ಯಾವತ್ತೂ ಕನ್ನಡದಿಂದ. ಇವನ್ ಮಾತ್ರ ಸಿಂಗಲು. ಅಲ್ಲ, ಬರೀ ಫೋಟೋ ಶೂಟೇ ಆಗೋಗೈತೆ. ಹಾ, ನೆನ್ನೆ ಮಾರ್ಕೆಟ್ಗೆ ಹೋಗಿ ತಂದಿರೋದು ಹೂವಿನ ಹಾರನ. ಹಾ.
ಶಾರ್ಟ್ ವಿಡಿಯೋ ಮಾಡೋದಕ್ಕೆ ಹೇಳಿದ್ವಿ. ಸೊ ಇದಂತೂ ಅದೆಷ್ಟು ಟೈಮ್ ತೊಗೊಂತು ಗೊತ್ತಾ?
ಎತ್ತುತ್ತಿಲ್ಲ ಯಾರು ಹಿಂದೆ ಇಲ್ಲ. Ready ready. ಅಯ್ಯೋ.
ನಾವು ಎರಡು ವಿಡಿಯೋಗೆ ಹೇಳಿದ್ವಿ, ಒಂದು ಫ್ಯಾಮಿಲಿ ಫುಲ್ ವಿಡಿಯೋಗೆ ಆ್ಯಂಡ್ ಇನ್ನೊಂದು ಮೋಹನ್ದು ಸಪ್ರೇಟ್ ವಿಡಿಯೋ ಬೇಕು ಅಂತ ಹೇಳಿದ್ದ. ಸೊ ಆ ವಿಡಿಯೋಗೆ ಈಗ ಫ್ಯಾಮಿಲಿ ವಿಡಿಯೋ.
ಕಾರೆಲ್ಲ ಓಪನ್ ಮಾಡಿದಾದಮೇಲೆ ಅವರು ಕೀ ಹ್ಯಾಂಡ್ ಓವರ್ ಕೂಡ ಇತ್ತು. ಸೊ ಅದಕ್ಕೆ ನಾವು ಇಷ್ಟು ಜನ ನಿಂತ್ಕೊಳೋಷ್ಟೊತ್ತಿಗೆ ಒಂದು ಒಂದು ಅರ್ಧ ಗಂಟೆ ತೊಗೊಂಡ್ವಿ. ಯಾಕಂದರೆ ಕಾರ್ ಕಾಣ್ತಿಲ್ಲ, ಹೂವು ಕಾಣ್ತಿಲ್ಲ, ನೀವು ಕಾಣ್ತಿಲ್ಲ, ನಾವು ಕಾಣ್ತಿಲ್ಲ ಅಂತ ಹೇಳ್ಬಿಟ್ಟು ಫೈನಲಿ ಇದು ಡ್ರೀಮೋ ಕನಸೋ ನನಸೋ ಗೊತ್ತೇ ಆಗ್ತಿಲ್ಲ, ಕಾರ್ ತೊಗೊಂಡು ಬಂದಿದ್ದೀವಿ. ಸೊ ಅಷ್ಟು ಬೇಗ ಅಪ್ಪ ಒಪ್ಕೋತಾರೆ, ಕಾರ್ ತೊಗೋತೀವಿ ಅಂತಲೂ ನಮಗೆ ಗೊತ್ತಿರಲಿಲ್ಲ. ಕಾರು ತೊಗೊಳೋದಕ್ಕಿಂತ ಜಾಸ್ತಿ ಫೋಟೋಸು ವೀಡಿಯೋಸ್ ಮಾಡಿಸೋದೇ ಜಾಸ್ತಿ ಆಗೋಗಿದೆ ಈ ನಡುವೆ ಅಂತೂ. ಸೊ ಮೋಹನ್ ಅವರು, ರೆಡ್ಡಿ ಅಂಕಲು ಮತ್ತು ಮೋಹನ್ ಫ್ರೆಂಡ್ಸು, ಅಪ್ಪ ಅವ್ರ ಜೊತೆ ಎಲ್ಲ ಒಂದು ಫೋಟೋಸ್ ತೆಗೆಸ್ಕೊಂಡ್ರು. ಈಗ ಅಪ್ಪ ಕಾರ್ನ ಫಸ್ಟ್ ಮೂವ್ ಮಾಡೋದು ಅಂತ ಹೇಳ್ಬಿಟ್ಟು ಕಾರ್ ಒಳಗಡೆ ಹೋಗ್ತಿದ್ದಾರೆ. And he was nervous too, ಯಾಕಂದರೆ ಫಸ್ಟ್ ಕಾರ್ ಅಲ್ವಾ, ಹೊಸ ಕಾರು. ಫಸ್ಟ್ ಕಾರಲ್ಲ, ಅವ್ರು ಕಾರ್ ಓಡಿಸಿದ್ದಾರೆ, ಬಟ್ ಹೊಸ ಕಾರು, ಸೊ ಹೇಗಿರುತ್ತೋ ಏನೋ ಅಂತ ಹೇಳ್ಬಿಟ್ಟು ಸ್ವಲ್ಪ ನರ್ವಸ್ ಕೂಡ ಆಗಿದ್ರು.
ಹ್ಞೂ ಯಾಕಪ್ಪ ಹ್ಯಾಂಡ್ ಬ್ರೇಕ್? ಹಾಂ ಹ್ಞೂ ಆಯಿತು. ಚಪ್
ನಮ್ಮ ಅಪ್ಪ ತೆಗಿತ ಸ್ಟೇರಿಂಗ್.
ಕಾರ್ ಮೂವ್ ಆಗಿದ್ದಾದಮೇಲೆ ಪೂಜೆ ಮಾಡ್ಸೋದಕ್ಕೆ ಅಂತ ಹೇಳ್ಬಿಟ್ಟು ನಿಲ್ಲಿಸಿದ್ರು. ಆ್ಯಂಡ್ ಹೊರ ಒಳಗಡೆ ಅಪ್ಪ ಅವ್ರಿಗೇನೋ ಕೆಲಸ ಇತ್ತು ಅಂತ ಹೋಗಿದ್ರು. ಅಷ್ಟೊತ್ತಿಗೆ ನಾನು ಯೋಗಿತಾ ಎಲ್ಲ ಸೇರಿ ಒಂದಷ್ಟು ರೀಲ್ಸ್ ಕೂಡ ಮಾಡ್ಕೊಂಡ್ವಿ.
ಹಾಂ, ಈಗ ಹೋಗು ಮುಂದೆ.
ಇಷ್ಟೊತ್ತಿಗೆ ಎಲ್ಲ ರೀಲ್ಸು ನೀವು ನೋಡಿರ್ತೀರ ಶಾರ್ಟ್ಸಲ್ಲೆಲ್ಲ. ಸೊ ಅಷ್ಟು ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ. ಬಟ್ ಸಿಕ್ಕಾಪಟ್ಟೆನೇ ಬಿಸಿ ಇದ್ದಿದ್ರೆ ಬಿಸಿಲಿದ್ದಿದ್ರಿಂದ ಅಷ್ಟೊಂದೆಲ್ಲ ರೀಲ್ಸ್ ಮಾಡೋದಕ್ಕೆಲ್ಲ ಆಗಲಿಲ್ಲ ಅಲ್ಲಿ. ಆ್ಯಂಡ್ ಹೆವಿ ಬಿಸಿಲಿತ್ತು, ಕಣ್ಣೇ ಬಿಡೋಕ್ಕಾಗ್ತಿರ್ಲಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಸೊ ತುಂಬಾ ಖುಷಿ ಇದೆ, ತುಂಬಾ ಹ್ಯಾಪಿನೆಸ್ ಇದೆ ನಮ್ಮ ಮನೆಗೆ ಹೊಸ ಕಾರ್ ಬಂದಿದ್ದು.
ಹ್ಞೂ
ಯಪ್ಪ, ನಮ್ಮದಂತೂ ರೀಲ್ಸ್ ಎಲ್ಲ ಮುಗೀತು. ಬಟ್ ಚಂದು ಅವ್ರನ್ನಂತೂ ಒಂದು ವೀಡಿಯೋ ಮಾಡ್ಕೊಂಡಂತೂ ನಿಲ್ಸೋಷ್ಟೊತ್ತಿಗೆ ಸಾಕಾಯಿತು.
ಹಾಂ, ಓಪನ್ ಮಾಡು.
ಅವ್ರಿಗೂ ಫೋನ್ಗಳ ಮೇಲೆ ಫೋನ್ ಬರ್ತಾಯಿತ್ತು ಆನ್ಲೈನಲ್ಲಿ. ಸೊ ಅವ್ರಿಗೆ ಬಿಸಿಲು ಬರಲೇ ಇಲ್ಲ, ಒಂದು ಫೋಟೋಗೂ ನೀಟಾಗಿ ಬರಲಿಲ್ಲ ಅವರು.
ಈ ಕಡೆ ನೋಡು.
ಆದರೂ ಹಠ ಮಾಡಿ ನಾನು ಯೋಗಿತಾ ಸೇರಿಕೊಂಡು ಇವ್ರದ್ದೊಂದು ವೀಡಿಯೋ ಕ್ಲಿಪ್ಪಿಂಗ್ ಕೂಡ ಮಾಡಿದ್ವಿ. ಆ್ಯಂಡ್ ಅದನ್ನು ಶಾರ್ಟ್ಸ್ಗೂ ಹಾಕಿಲ್ಲ, ಏನಕ್ಕೂ ಹೋಗಲ್ಲ, ಅವ್ರಿಗೆ ಇಷ್ಟನೇ ಆಗಲಿಲ್ಲ. ಅದಾದ ನಂತರ ಪೂಜೆ ಶುರು ಮಾಡಿದೆ. ಸೊ ಕಾರಿಗೆ ಪೂಜೆ ಮಾಡಬೇಕಿತ್ತಲ್ವ, ಸೊ ಕಾರಿಗೆ ಪೂಜೆ ಮಾಡಿದೆ. ಆ್ಯಂಡ್ ಇವತ್ತೇ ಮನೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಬಟ್ ಆದರೆ ಟೈಮ್ ಇಲ್ಲೇ ಆಗೋಗಿತ್ತು. ಏನೋ ಟ್ವೆಲ್ ಓ ಕ್ಲಾಕ್ ಅಷ್ಟೊತ್ತಿಗೆ ಮನೆ ದೇವಸ್ಥಾನ ಹತ್ರಕ್ಕೆ ಹೋಗ್ಬೇಕಿತ್ತು ಅಂತ ಅಂದ್ಕೊಂಡಿದ್ರು. ಬಟ್ ಅದೇನೂ ಆಗಲಿಲ್ಲ. ಟೈಮ್ ಇಲ್ಲೇ ಫೋ ವೀಡಿಯೋ ಶೂಟು ಫೋಟೋಸಲ್ಲೇ ಟೈಮ್ ಆಗೋಯಿತು. ಸೊ ಹಾಗಾಗಿ ಅವ್ರು ನಾಳೆ ಹೋಗ್ತಾರೆ, ಅಂದರೆ ಮಂಡೇ ಹೋಗ್ತಾರೆ ಅವರು. ಬಟ್ ನಾನು ಹೋಗೋಕ್ಕಾಗಲ್ಲ, ನನಗೆ ಬೇರೆ ಕಡೆ ಬೇರೆ ಫಂಕ್ಷನ್ ಇತ್ತು. ಸೊ ಇಂಪಾರ್ಟೆಂಟು, ಅದನ್ನು ಕೂಡ ಲಾಕ್ಸಲ್ಲಿ ಬರುತ್ತೆ. ಸೊ ಹಾಗಾಗಿ ನಾನು ಅಲ್ಲಿಗೆ ಹೋಗೋಕ್ಕಾಗಲ್ಲ. ಸೊ ಇಲ್ಲೇ ಪೂಜೆ ಎಲ್ಲ ಮುಗಿಸ್.
ಅಲ್ಲಿನೇ ಕೈ ಮುಗಿದು ಇದು ಮಾಡಿ ಮೇಡಮ್. ಹಾಂ.
ತಿಂಡಿ ಎಲ್ಲ ಆಗಿದೆ. He will be always on the phone, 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 phone. ಆಯ್ ನೋಡಿ, ವಿಡಿಯೋ ಫೋಟೋ ಹುಚ್ಚು ಹೆಂಗೆ. ಡಿಲೀಟ್ ಮಾಡ್ಬಿಡಿ ಅಣ್ಣ ಅದನ್ನ. ಹೆಂಗ ನೇಮ್ ಪ್ಲೇಟ್ ಅವರೆಲ್ಲ ಹತ್ತಿ ಕೂತ್ಕೊಂಡ್ಬಿಟ್ಟವ್ರ ಆಗ್ಲೇ. ಅದು ಎಷ್ಟು ಕಾರ್ಗಳು ಕಣಪ್ಪ ಹೋಗ್ತಾ ಇರೋದು. ಕಾಣಿಸ್ತಾ ಇದೀನಾ? ಕಾಣಿಸ್ತಾ ಇದ್ದೀನಾ?
ಹ್ಞೂ,
ಏನೋ ಗಿಫ್ಟ್ ಕೊಟ್ಟಿದ್ದಾರೆ, ಅದನ್ನ ನೋಡ್ತಾ ಇದ್ದೀವಿ.
ನಿನ್ನ ಬರ್ತಡೇ ಅಂತ ಕೊಟ್ಟವ್ರೆ.
ಬರ್ತಡೆಗಲ್ಲ ಅದು ಕೊಟ್ಟಿರೋದು ಅವ್ರಿಗೂ ಗೊತ್ತು.
ಸ್ವೀಟ್ ಅನ್ಕೊಂತೀನಿ.
ಬರ್ತಾ ಇದ್ದೀನ ನಾನು? ಎದ್ ನಿಲ್ಸು, ನಿಂತ್ಕೊಳ್ಳೋ, ವೀಡಿಯೋನ ಮಾಡಲ್ಲ ಅಂತಾನೆ.
ಬರ್ತಾ ಇಲ್ಲ.
ಸಮ್ ಚಾಕ್ಲೇಟ್ಸ್.
ನೀನು ತಿನ್ಬೇಡ, ಸುಮ್ಮನಿಕ್ಕಮ್ಮ.
ಸುಮ್ಮನೆ ದೂರ ಹೋಗು, ಒಂಚೂರು ದೂರ ಹೋಗು, ಒಂದು ಯಾ ಅಷ್ಟು ದೂರ ಚೆನ್ನಾಗಿರಲ್ಲ ಪಾಪು, ಪ್ಲೀಸ್. ಮಾಮ ಫೋನ್ ಮಾತಾಡ್ತವನೆ.
ನೋಡಿ ಎಷ್ಟು.
ನೋಡಿ ಗೈಸ್, ಅವಳು ನನ್ನನ್ನು ಬಿಟ್ಟು ತಿಂತಾಳೆ. ಆ ನೋಡ್ರಿ, ನಾವಿಷ್ಟೇ ಗೈಸ್ ಕಿತ್ಕೊಳೋದು.
ನನ್ಗೂ ಅರ್ಧ ಕೊಡ. ಇಲ್ಲಿ ಇಲ್ವಾ? ಯಾಕೆ ಒಂದ್ರ ಜಗಳ ಆಡ್ತೀಯ ನೀನು?
ಇವ್ರ ಹತ್ರ ಓಡಿಸ್ಕೊಂಡಿದ್ದಾಯ್ತು.
ಯಾವಾಗೂ ಕ್ಯಾತೆ ಗೈಸ್ ಅವಳು. ಹ್ಮ್ ಡಾರ್ಕ್ ಚಾಕ್ಲೇಟು ಇದೆಲ್ಲ ಕಲಿತು.
ಹ್ಞೂ.
ಪರ್ಫ್ಯೂಮ್ ಏನೋ ಕೊಟ್ರಂತಲ್ಲ, ಇಲ್ಲ ಅದು
ಕಾ
ಖಾರ ಈ ಕಣಕ್ಕ, ಇಷ್ಟೇನೋ ಕೊಟ್ಟಿರೋದು.
ಹ್ಞೂ.
ಬಿಡು ಸಾಕು.
ಇದೆಲ್ಲ ಮುಗಿಸ್ಕೊಂಡು ಊಟ ಕೂಡ ಮುಗಿಸಿ ನಾವು ಮನೆಗೆ ಬಂದ್ವಿ. ಸೊ ಇದು ಬಂದು ನೆಕ್ಸ್ಟ್ ಡೇ ಲಾಗ್ ಆಗಿರುತ್ತೆ. ಸೊ ಇದು ನೆಕ್ಸ್ಟ್ ಡೇ ಮನೆ ದೇವಸ್ಥಾನಕ್ಕೆ ಹೋಗಿ, ಅಂದರೆ ನಮ್ಮದು ಚಿಕ್ಕಬಳ್ಳಾಪುರದ ಹತ್ರ ಇರೋದು ಮನೆ ದೇವಸ್ಥಾನ. ಸೊ ಅಲ್ಲಿಗೆ ಹೋಗಿ ಪೂಜೆ ಕೂಡ ಮುಗಿಸಿದ್ದಾರೆ. ಸೊ ಇದು ನಮ್ಮ ಮನೆ ದೇವರುಗಳು. ಸೊ ಇದರಲ್ಲಿ ಬೀರೇಶ್ವರ ಸ್ವಾಮಿ ಅನ್ನೋದು ನಮ್ಮ ಮನೆ ದೇವರು. ಆ್ಯಂಡ್ ಸಂಜೆ ಆಗಲೇ ಸೋಮೇಶ್ವರನ ದೇವಸ್ಥಾನ, ಅಂದರೆ ಹೊಸ ಮನೆ ಹತ್ರ ಇರೋ ದೇವಸ್ಥಾನದಲ್ಲಿ ಕೂಡ ಪೂಜೆ ಆಗಿದೆ. ಸೊ ಅದ್ರದ್ದೆಲ್ಲ ಒಂದಷ್ಟು ಕ್ಲಿಪ್ಪಿಂಗ್ಸ್ ಕಳಿಸಿದ್ರು ಅಷ್ಟೇ, ಚಿಕ್ಕ ಚಿಕ್ಕದಾಗಿ ವಿಡಿಯೋ ಮಾಡಿ ಕಳಿಸಿದ್ರು.
ಓಯ್ ಬೈಲಿ, ವಿಡಿಯೋ ಮಾಡ್ಬಾ ಇಲ್ಲಿ.
ಸೊ ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಇಲ್ಲಿಗೆ ಕಾರ್ ತೊಗೊಂಡು ಬಂದಿದ್ದಾಗಲಿ ಕಾರ್ ಪೂಜೆಗಳಾಗಲಿ ಕಂಪ್ಲೀಟ್ ಆಯಿತು. ಹಾಗೆ ಎಷ್ಟೊಂದು ಫೋಟೋಸ್ ಎಲ್ಲ ಹಿಡಿಸ್ಕೊಂಡಿದ್ವಿ. ಸೊ ಆ ಫೋಟೋಸ್ನೆಲ್ಲ ಕೂಡ ಆ್ಯಡ್ ಮಾಡಿದ್ದೀನಿ. ಆಲ್ಮೋಸ್ಟ್ ಫೋಟೋ ವೀಡಿಯೋ ತೆಗೆಸ್ಕೊಳೋದಕ್ಕೆ ಅಂತಲೇ ಆಲ್ಮೋಸ್ಟ್ ಟೆನ್ ತೌಸಂಡ್ ಆಯಿತು. ಸೊ ಸ್ವಲ್ಪ ಕಾಸ್ಟ್ಲಿನೇ ಆಯಿತು ಅಲ್ವಾ? ಟೂ ವೀಡಿಯೋಸ್ಗೆ ಒಂದು ಟ್ವೆಂಟಿ ಫೋಟೋಸ್ಗೇನೋ ಟೆನ್ ತೌಸಂಡ್ ಈಸ್ಕೊಂಡ್ರು. ಬಟ್ ಆದ್ರೂ ಓಕೆ ಅಂತ ಅನ್ನಿಸ್ತು, because it is very precious ಅಲ್ವಾ ಈ ಟೈಮಲ್ಲಿ. ಸೊ ಹಾಗಾಗಿ ಸೊ ನಿಮಗೂ ಕೂಡ. ಆ್ಯಂಡ್ ಹೇಗಿತ್ತು ಈ ಲಾಗ್, ನಮ್ಮ ಹೊಸ ಕಾರು, ಹೊಸ ಅತಿಥಿಯ ಆಗಮನ ನಮ್ಮ ಫ್ಯಾಮಿಲಿಗೆ, ಸೊ ಇದೆಲ್ಲ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಎಸ್, ಹೇಗಿತ್ತು ಈ ಲಾಗ್? ಆ್ಯಂಡ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಂಪ್ಲೀಟಾಗಿ ಎಲ್ಲ ವೀಡಿಯೋಸ್ನ ನೋಡಿ. Thank you for watching this vlog.